ನಮಸ್ಕಾರ ಎಲ್ರಿಗೂ. ರೈತರು ಕೃಷಿ ಚಟುವಟಿಕೆಗಳಿಗಾಗಿ ಅಥವಾ ಕೃಷಿ ಭೂಮಿಯ ಸುಧಾರಣೆಗಾಗಿ ಬ್ಯಾಂಕ್ಗಳ ಕಡೆಯಿಂದ ಸಾಲವನ್ನು ಪಡೆಯಬೇಕು ಅನ್ಕೊಂಡಿರ್ತಾರ. ಯಾರೆಲ್ಲ ರೈತರು ಬ್ಯಾಂಕ್ಗಳ ಕಡೆಯಿಂದ ಸಾಲವನ್ನು ಪಡೆಯಬೇಕು ಅನ್ಕೊಂಡಿದ್ರ ಅಂತವರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿರುವಂಥದ್ದು. ಏನಪ್ಪಾ ಗುಡ್ ನ್ಯೂಸ್ ಅಂತ ಕೇಳಿದ್ರೆ, ಮೊದಲು ರೈತರು ಸಾಲವನ್ನು ಪಡಿಬೇಕಾಗಿತ್ತು ಅಂತಂದ್ರೆ ಕೃಷಿ ಸಹಕಾರಿ ಸಂಘಗಳಿಂದ ಅಥವಾ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳ ಕಡೆಯಿಂದ ಬೆಳೆ ಸಾಲ ಅಥವಾ ಕೃಷಿ ಸಾಲವನ್ನಾಗಿ ಎರಡು ಲಕ್ಷ ರೂಪಾಯಿವರೆಗೂ ಒಂದು ಸಾಲವನ್ನ ನೀಡ್ತಾ ಇದ್ರು, ಅದು ಬಡ್ಡಿ ದರದಲ್ಲಿ. ಇವಾಗ ಕೃಷಿ ಸಾಲವನ್ನಾಗಿ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿನ ನೀಡಬೇಕು ಅಥವಾ ಒದಗಿಸಬೇಕು ಅಂತ ಹೊಸದಾಗಿ ಘೋಷಣೆಯನ್ನ ಕೂಡ ಮಾಡಿರುವಂತದ್ದು. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ. G S P Colours channel subscribe ಮಾಡೋದ್ರಿಂದ ರೈತರಿಗೆ ಉಪಯುಕ್ತ ಆಗುವಂಥ ಮಾಹಿತಿಗಳು ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಯೋಜನೆಗಳ ಮಾಹಿತಿಗಳು ಕೂಡ ನಮ್ಮ ಒಂದು ಚಾನಲ್ನಿಂದ ನೀವು ಪಡೆಯಬಹುದಾಗಿರುತ್ತೆ. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಮ್ಮ ರೈತ ಬಾಂಧವರು ಕೃಷಿ ಚಟುವಟಿಕೆಗಳಿಗಾಗಿ ಅಥವಾ ಕೃಷಿ ಭೂಮಿಯ ಸುಧಾರಣೆಗಾಗಿ ಬ್ಯಾಂಕ್ಗಳ ಕಡೆಯಿಂದ ಬೆಳೆ ಸಾಲ ಅಥವಾ ಕೃಷಿ ಸಾಲವನ್ನ ಪಡೆಯಬೇಕಾಗಿತ್ತು ಅಂತಂದ್ರೆ ಗರಿಷ್ಠ ಎರಡು ಲಕ್ಷ ರೂಪಾಯಿವರೆಗೂ ಒಂದು ಸಾಲವನ್ನ ಪಡೆಯಬಹುದಾಗಿತ್ತು, ಅದು ಬಡ್ಡಿ ದರದಲ್ಲಿ. ಇವಾಗ ಹೊಸದಾಗಿ ಸರ್ಕಾರನೇ ಘೋಷಣೆ ಮಾಡಿರುವಂತಹ ಪ್ರಕಾರವಾಗಿ ಶೂನ್ಯ ಬಡ್ಡಿ ದರದಲ್ಲಿ ರೈತರಿಗೆ ಐದು ಲಕ್ಷ ರೂಪಾಯಿನ ಸಾಲವನ್ನಾಗಿ ನೀಡಬೇಕು ಅಥವಾ ಒದಗಿಸಬೇಕು ಅಂತ ಹೊಸ ಘೋಷಣೆಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗಾದ್ರೆ ಯಾವ ಯಾವ ಬ್ಯಾಂಕ್ಗಳ ಕಡೆಯಿಂದ ರೈತರು ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿನ ಪಡೆಯಬಹುದು, ಸರ್ಕಾರ ತಿಳಿಸಿರುವಂತಹ ಮಾಹಿತಿನ ಇಲ್ಲಿ ಲೈವ್ ಆಗಿ ತೋರಿಸ್ತಾ ಇದ್ದೀನಿ, ನೋಡಬಹುದು. ರೂಪಾಯಿ ಐದು ಲಕ್ಷ ಬಡ್ಡಿ ರಹಿತ ಸಾಲ ಸೌಲಭ್ಯ ಅಂತ ರಾಜ್ಯ ಸರ್ಕಾರದ ಕಡೆಯಿಂದ ಹೊಸ ಘೋಷಣೆಯನ್ನ ತಿಳಿಸಿರುವಂತದ್ದು. ಇದು ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರೈತರು ಐದು ಲಕ್ಷ ರೂಪಾಯಿನ ಸಾಲವನ್ನಾಗಿ ಪಡೆದರು ಅಂತಂದ್ರೆ ಅದು ಬಡ್ಡಿ ರಹಿತವಾಗಿ ಪಡೆಯಬಹುದಾಗಿರುತ್ತೆ. ಮರು ಬಡ್ಡಿ ಪಾವತಿನ ಮಾಡುವಂತ ಅವಶ್ಯಕತೆ ಕೂಡ ಇರಲ್ಲ ಅಂತ ಇಲ್ಲಿ ತಿಳಿಸಿರುವಂತದ್ದು. ಐದು ಲಕ್ಷ ರೈತರು ಸಾಲ ಪಡೆದಿದ್ರು ಅಂತಂದ್ರೆ ಮತ್ತೆ ಐದು ಲಕ್ಷ ರೂಪಾಯಿನೇ ಮರುಪಾವತಿ ಮಾಡಬೇಕಾಗಿರುವಂತದ್ದು. ಇಲ್ಲಿ ಯಾವುದೇ ಬಡ್ಡಿನ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ರಾಜ್ಯ ಸರ್ಕಾರದ ಕಡೆಯಿಂದನೇ ಮಾಹಿತಿನ ತಿಳಿಸಿರುವಂತದ್ದು. ಇನ್ನು ಇದಕ್ಕಾಗಿ ಅಥವಾ ಹೊಸ ಘೋಷಣೆಗಾಗಿ ರೂಪಾಯಿ ಮೂವತ್ತೆಂಟು ಕೋಟಿಗಳನ್ನ ಕೂಡ ಮೀಸಲಾಗಿ ಇಟ್ಟಿದ್ದಾರೆ. ಹಾಗಾದ್ರೆ ರೈತರು ಯಾವ ಯಾವ ಒಂದು ಬ್ಯಾಂಕ್ಗಳಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿನ ಸಾಲವನ್ನಾಗಿ ಪಡೆಯಬಹುದು ಅಂತ ಕೇಳಿದ್ರೆ, ಮೊದಲನೇದಾಗಿರುವಂಥದ್ದು ಕೃಷಿ ಸಹಕಾರ ಸಂಘಗಳಿಂದ ಪಡೆಯಬಹುದಾಗಿರುತ್ತೆ. ಎರಡನೇದಾಗಿರುವಂಥದ್ದು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳ ಕಡೆಯಿಂದ ಸಾಲವನ್ನ ಪಡೆಯಬಹುದಾಗಿರುತ್ತೆ. ಈ ಎರಡು ಬ್ಯಾಂಕ್ಗಳಲ್ಲೂ ಕೂಡ ಉಚಿತವಾಗಿ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿನ ಸಾಲವನ್ನಾಗಿ ಪಡೆಯಬಹುದಾಗಿರುತ್ತೆ. ಈ ಎರಡು ಬ್ಯಾಂಕ್ಗಳನ್ನ ಹೊರತುಪಡಿಸಿ ಏನಾದರೂ ಬೇರೆ ಕಡೆಯಿಂದ ನೀವು ಅಥವಾ ಬೇರೆ ಬ್ಯಾಂಕ್ಗಳ ಕಡೆಯಿಂದ ಸಾಲವನ್ನ ಪಡೆಯಬೇಕು ಅನ್ಕೊಂಡಿದ್ರಿ ಅಂತಂದ್ರೆ ನೀವು ಕಡ್ಡಾಯವಾಗಿ ಅಲ್ಲಿ ಬಡ್ಡಿಯನ್ನ ಪಾವತಿ ಮಾಡಬೇಕಾಗಿರುತ್ತೆ. ಹಾಗಾಗಿ ಕೃಷಿ ಸಹಕಾರಿ ಸಂಘಗಳಾಗಿರ್ಬೋದು ಅಥವಾ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳಾಗಿರ್ಬೋದು, ಈ ಒಂದು ಬ್ಯಾಂಕ್ಗಳಲ್ಲಿ ಮಾತ್ರ ಶೂನ್ಯ ಬಡ್ಡಿ ದರದಲ್ಲಿ ಐದು ಲಕ್ಷ ರೂಪಾಯಿನ ಸಾಲವನ್ನಾಗಿ ನೀಡಬೇಕು ಅಂತ ಸರ್ಕಾರದ ಕಡೆಯಿಂದ ಹೊಸ ಘೋಷಣೆಯನ್ನ ಕೊಟ್ಟಿರುವಂಥದ್ದು. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತಂದ್ರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡೋದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.